ಲೇ ಬೋರಜ್ಜ, ಈ ಅಡಿಕೆ ಗಿಡದಾಗೆ ಉಂಬ ಕುಕ್ಕಂಬ್ತೀರಾ ಇಲ್ಲ ಆ ವಂಗೆ ಗಿಡದಡಕ್ಕೆ ಹೋಗೋಣ? ಏ ಗೌಡ್ರೆ, ತಿಂಬವಂತೂ ತಿಟ್ಟಿಗೆ ಎಲ್ಲಿ ಉಂಡ್ರೇನು ತಗೊಳ್ರಿ ಗೌಡ್ರೆ, ನೀನು ಇಲ್ಲೇ ಶನಕೈತ್ ಬಿಡ್ರಿ ಅಡಿಕೆ ಗಿಡದಡೆಗೆ. ಹಾ, ನೆರಳುನು ಐತೆ, ಹುಲ್ಲಸ್ರೆ ಐತೆ, ಕುಕಂಡ್ ಉಂಬಕ್ ಶನಕೈತೆ, ತತ್ತರಿ ಇಲ್ಲೇ ಒಂದು ತುಂಬ್ತೀವಿ. ಗೌಡ್ರೆ, ನೀವು ಉಂಡ್ರಾ? ನೀವು ಉಂಡ್ರೆ ನಾವು ಉಂಡಂಗೇನ. ಹ್ಞೂ, ಯಾಕಂದ್ರೆ ನಮಗೆ ಗೌಡ್ರು ಚೆನ್ನಾಗಿರ್ಬೇಕು. ಗೌಡ್ರೆ, ಊಟ ಮಾಡಿರಲ್ವ ಹೇಳ್ರಿ? ಲೇ ಲೇ ಸೀನಾ, ನೀವು ಎದ್ದಾಗಿಂದು ಬೈಗಾಗತಕ್ಕ ಬದುಕು ಮಾಡಾರ್ ಕಣ್ಲಾ. ನೀವು ಉಣ್ಬೇಕು, ನೀವು ಹೊಟ್ಟೆ ತುಂಬ ಉಣ್ಬೇಕು, ಚಂದ ಕೆಲಸ ಮಾಡ್ಬೇಕು. ಹಾ, ಈಗ ಕೂಕಳ್ರಿ, ನೀನು ಬೋರಜ್ಜ ರಮೇಶಣ್ಣ ಎಲ್ಲರೂ ಕೂಕಳ್ರಿ, ನಾನು ಉಂಬಕ್ಕಿಕ್ತೀನಿ, ಆಮೇಲೆ ನಾನು ಉಂಬ್ತೀನಿ. ಗೌಡ್ರೆ, ಅಡಿಕೆ ಪಟ್ಟೆ ತಂದಿಲ್ವೇ? ಅಡಿಕೆ ಪಟ್ಟೆನೋ ಇಲ್ಲ ಬಾಳೆ ಎಲೆನೋ ಇದ್ದಿದ್ರೆ ಉಣ್ಬೋದಾಯಿತು. ತಿರ್ಗ ನಾವು ಉಂಡಿರೋ ತೆಟ್ಟೆಗೆ ಮನೆಗೆ ಹೆಂಗ್ ತಗೊಂಡೋಗ್ತೀರಿ ನೀವು? ನಿಮ್ಮ ಮನೆಯವ್ರು ಬೈಕಂತಾರೋ ಏನೋ. ಹಾ, ತಡೀರಿ ಗೌಡ್ರೆ, ಹೋಗಿ ಎಂತಂದ್ರೆ ಒಂದು ಅಡಿಕೆ ಪಟ್ಟೆ ಕೊಯ್ಕೊಂಬರ್ತೀನಿ. ಮೆಟ್ನ ಹೊಡೆದು ಬಿಡ್ತೀನಿ ಲೋಪರ್ ನನ್ನ ಮಗನೇ. ಏನ್ ಮಾತಾಡ್ತಿದ್ಯಲ್ಲ ನೀನು? ಏನ್ ಮಾತಾಡ್ತಿದ್ಯಾ? ಹಾ, ನಾನಾಗ್ಲಿ ನನ್ನ ಹೆಂಡತಿ ಆಗ್ಲಿ ಎಂದನ ನಿನ್ನ ಹಂಗೆ ನೋಡಿದೀವಿ ನಾವು? ನೀನು ಮ್ಯಾಗಳ ಜಾತಿ, ನಾನು ಕೆಳಗಳ ಜಾತಿ ಅಂತ ನೋಡಿದೀವಿ ಅಂದ್ಲ ಲೋಪರ್ ನನ್ನ ಮಗನೇ. ಹಾ, ಹಿಂಗ್ ಮಾತಾಡ್ತೀಯಲ್ಲ ನೀನು? ಮಂತ ಕರ್ಸಿ ಒಳಗೆ ಕರ್ಸಿ ಕುಂಡ್ರು ಸುಂಬಕ್ಕಿ ಇಕ್ಕಿರೆ ನೀನು ತಿರ್ಗಿ ನಿನ್ನ ಅದೇ ಬುದ್ಧಿ ತೋರಿಸ್ತಿದ್ಯಲ್ಲ ನೀನು. ಹಾ, ಯಾವನ ಯಾವನ ಮಾಡ್ಬೋದು, ನಾನು ಆ ಬುದ್ಧಿ ಮಾಡಕ್ ಹೋಗಲ್ಲ. ಹಾ, ನಾನು ಅಣ್ತಮ್ಮ, ನನ್ನ ನೆಂಟ ಅಂತ ನಿನ್ನ ನೋಡ್ತಿರೋದು. ಹಾ, ಕೆಳ ಜಾತಿ ಮ್ಯಾಗಳ ಜಾತಿ ಅಂತ ನಮ್ಮ ಮನೆ ಬರ್ದಾಗೂ ಬರ್ದಿಲ್ಲ ಅದು. ಯಾಕಲ್ಲ ನೀನ್ ಮಾತಾಡ್ತೀಯ ಹಂಗ್ ನೀನು? ಹಾ, ಏಯ್ ಬೋರಜ್ಜ, ಇನ್ನೊಂದು ದಿನ ಆತು ನಮ್ಮ ಮಂತಕ್ ಬಂದಾಗಲಿ ನಮ್ಮ ಹೊಲ್ದಾಗ ಕೂಲಿಗೆ ಬಂದಾಗ ಆಗ್ಲಿ ಈ ಥರನ ಅಡಿಕೆ ಪಟ್ಟೆ ಗುಂಬಕ್ಕಿ ಇಕ್ರಿ, ಸಿಪ್ಪನಾಗ ನೀರು ಕೊಡ್ರಿ, ಹಾ, ಕೈಯಕ್ ನೀರು ಒಯ್ರಿ ಕುಡಿತೀವಿ, ಹಂಗಿಂಗೆಲ್ಲ ಮಾತಾಡ್ಬಿಟ್ರೆ ಸರಿ ಆಗಕ್ಕಿಲ್ಲ. ಆ ನಾನು ನಮ್ಮನು ತಮ್ಮನು ನಂಬೋರಜ್ಜ ನಂಬೋರಜ್ಜ ಅಂತ ಇದೆ, ತಿರುಗಿ ನೀನು ಅದೇ ದಾರಿಗೆ ಹೋಗಕ್ ಹೋಗ್ತಿದ್ಯಲ್ಲ. ಅವೆಲ್ಲ ದರಿದ್ರದ ಬುದ್ಧಿ ಕಳ್ಳ ಅವೆಲ್ಲನ. ಹಾ, ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿನ ಕಾಲದಾಗ ಹೇಳೋಗ್ಯವ್ರೆ, ಇವೆಲ್ಲ ಜಾತಿ ಪದ್ಧತಿನೆಲ್ಲ ದೂರ ಮಾಡ್ರಿ ಅಂತಾನ. ನೀವಿನ್ನೂ ಅಲ್ಲೇ ಹೋಗ್ತಾ ಇದ್ದೀರಲ್ರಲ್ಲ, ಮಾನ ಮರ್ಯಾದೆ ಐತೆ ನಿಮ್ಗೆ? ಹಾ, ಥು ನಿನ್ನ, ನಾವೆಲ್ಲ ಒಂದು ಕಂಡ್ರು, ಮ್ಯಾಗಳು ಜಾತಿ ಕೆಳ ಜಾತಿ ಅಂತ ಏನಿಲ್ಲ. ಮಾನವ ಕುಲಂ ತಾನೊಂದೇ ಒಲಂ ಅಂತ ಕುವೆಂಪು ಹೇಳವ್ರಿ. ಇನ್ನು ತಿರ್ಗ ನೀವು ಹಂಗೆ ಹೇಳಿರಿ, ಹಾ, ಬೇರೆಯವರಿಗೆ ಇವೆಲ್ಲ ನಾ ಶೋಷಣೆ ಮಾಡೋರಿಗೆ ದಾರಿ ಮಾಡ್ಕೊಟ್ಟಂಗ ಆಕೈತ್ ಕಣ್ರಲ್ಲ. ಥು ನಿನ್ನ. ಇದ್ಯಾಕ್ರಿ ಗೌಡ್ರಿ ಹಿಂಗ್ ಬೈತಾ ಇದ್ದೀರಿ ನನ್ನ? ನಾನು ಅಂಥದ್ದು ಏನು ಕೇಳಿದೆ ನಿಮ್ಮನ್ನ? ಗೌಡ್ರಿ, ಅಡಕೆ ಪಟ್ಟೆ ಇದ್ರು ಕೊಡ್ರಿ, ಇಲ್ಲಾಂದ್ರೆ ಬಾಳೆ ಎಲೆ ಇದ್ರು ಕೊಡ್ರಿ, ಉಂಬ್ತೀನಿ. ನಾನು ಉಂಡಿರೋ ತೆಟ್ಟೆಗೆ ನಿಮ್ಮ ಮನೆಗೆ ಉಂಬೋದು ಬೇಡ, ಒಳಗೆ ಸೇರ್ಸೋದು ಬೇಡ ತೆಟ್ಟೆನ ಅಂತ ಹೇಳ್ತಾ ಇದ್ದೀನಿ. ನೀವ್ ಯಾಕೆ ಹಿಂಗೆಲ್ಲ ಬೈತಾ ಇದ್ದೀರಿ ಇವತ್ತು? ಎಂದೂ ಸಿಟ್ರೆ ಆಗಿರ್ಲಿಲ್ಲ ನೀವು ಹಿಂಗೆ, ಇವತ್ತು ಯಾಕೆ ಹಿಂಗೆ ಒಳ್ಳೆ ದೆವ್ವ ಹಿಡ್ದರಂಗ್ ಬೈತಾ ಇದ್ದೀರಿ ನನ್ನ. ಏನ್ ಮಾಡೀನಿ ಗೌಡ್ರೆ ಅಂತದ್ ನಾನು? ಲೇ ಲೇ ಸೀನಾ, ನೋಡ್ಲಾ ಇವನು ಬೋರಜ್ಜನ್ ನೋಡ್ಲಾ ಎಂತ ಮಾತಾಡ್ತಾನೆ. ಹಾ, ಪಾಪ ಅನ್ನಿಸುತ್ ಕಳ್ಳ ಇವ್ರನ್ನೆಲ್ಲ ನೋಡ್ತಾ ಇದ್ರೆ. ಥೋ ನಿನ್ನ ಹಳ್ಳಿಗುಳಗೆ ಅಮಾಯಕರು ಮುಗ್ಧರು ಯೋಸ್ ಜನ ಇದಾರೆ, ಇಂಥರ ಇದಾರಲ್ಲ, ಇಂಥವ್ರನ್ನ ಬಳಸ್ಕೊಂಡು ಈಗಿನ್ರಾಗೆ ಸ್ವಾಮೀಜಿಗಳು, ರಾಜಕಾರಣಿಗಳು ಎಲ್ಲ ಈ ಜಾತಿ ಹೆಸರಾಗೆ ಅವ್ರು ಲಾಭ ಮಾಡ್ಕೊಂತ ಇದಾರೆ ಕಣೋ. ಇಂಥವ್ರೆಲ್ಲ ಪಾಪ ಅನ್ಸುತ್ ಕಳ್ಳ. ನೋಡಲ್ಲ, ಈಗ್ಲೂ ತನ್ನ ಜಾತಿ ಕೆಳಗಳು ಜಾತಿ ಅಂತ ಹೇಳ್ಬಿಟ್ಟು ಅಡಿಕೆ ಪಟ್ಟೆ ಕೊಡು, ಬಾಳೆ ಎಲೆ ಕೊಡು ಅಂತ ಕೇಳ್ತಾ ಇದ್ದಾನಲ್ಲ ಇವ್ನ್ ಬೋರಜ್ಜ. ಹೇಳ ಲೇ ಸೀನಾ, ಹೇಳ ಇವನ್ಗೆ, ನಾನು ಕ್ಯಾಕುರ್ಸಿ ಉಗ್ತಿದ್ದೀನಿ, ಬಿಡ್ರಲ್ಲ, ಜಾತಿ ಬಿಡ್ರೋ, ಜಾತಿ ಬಿಡ್ರೋ, ನಾವೆಲ್ಲ ಒಂದೇ ಜಾತಿ ಕಣ್ಲ, ಮನ್ಸರು ಜಾತಿ ಅಂತ ಹೇಳ್ತಾ ಇದ್ದೀನಿ. ಇವ್ರು ಯಾರು ನನ್ನ ಮಾತೇ ಕೇಳ್ತಿಲ್ವಲ್ಲ ಸೀನಾ, ನಂಗೆ ಯೋಟ್ ಸಂಕಟ ಆಕೈತಲ್ಲ ಅಲ್ವಲ್ಲ ಸೀನಾ. ನಿನ್ನೆ ಆಗ್ಲಿ, ಬೋರಜ್ಜನ್ನೇ ಆಗ್ಲಿ, ರಮೇಶ್ ಅಣ್ಣನ್ನೇ ಆಗ್ಲಿ, ಯಾವತ್ತರ ನಾನು ನಿಂದು ಆ ಜಾತಿ ನೀನ್ ದೂರ ನಡಿ, ನಿಂದು ಈ ಜಾತಿ ದೂರ ನಡಿ, ನೀನ್ ನಮ್ಮನ್ನು ಒಳಕ್ ಬಾ ಅಂತ ಯಾವತ್ತನ ಹೇಳಿದ್ದೀನಿರಲ್ಲ. ಎಲ್ಲಾರನು ಒಂದೇ, ನಾನು ಹಬ್ಬ ಮಾಡ್ಲಿ, ಹಬ್ಬ ಮಾಡ್ಲಿ, ಏನಾನ ಫಂಕ್ಷನ್ ಮಾಡ್ಲಿ, ಎಲ್ಲಾರನು ಒಂದೇ ಸಾಲು ಉಂಬಕ್ಕಿಕ್ಕಿ ಒಳಗೆ ಕರ್ಸಿ, ಎಲ್ಲರಿಗೂ ಜೊತೆಗೆ ಕುಕ್ಕೊಂಡು ಉಂಬ್ತೀನಲ್ಲ ನಾನು. ನಮ್ಮಂತಕ್ ಬಂದಾಗಲೂ ಇವನು ಬೋರಾಜ ಅಂತ ಮಾತಾಡಿದ್ರೆ ನನ್ನ ಕಳ್ಳೆಲ್ಲ ಇಸಿಕೆಣ ಆಗೈತ್ ಕಳ್ಳ. ಲೇ ಸೀನಾ, ಇದಕ್ಕೆ ಸರಿಯಾದ ವ್ಯಕ್ತಿ ನೀನೇ ಕಣಲ್ಲ, ನೀನೇ ಬುದ್ಧಿ ಕಲಿಸ್ಬೇಕು ಇವ್ರಿಗೆಲ್ಲನ. ಹೇಳೋ ಹೇಳೋ, ಜಾತಿ ಮನ್ಸನ್ ಸುಡ ಬೆಂಕಿ ಅಂತ ಹೇಳಲ್ಲ ಇವ್ರಿಗೆ, ಜಾತಿ ಬಿಟ್ಬಿಡ್ರಿ ಅಂತ ಹೇಳು. ಗೌಡ್ರೆ, ನಿಮ್ದು ದೊಡ್ಡ ಮನ್ಸು, ಅದರಿಂದಾಗಿ ಹಿಂಗ್ ಮಾತಾಡ್ತಾ ಇದ್ದೀರಾ. ಹಾ, ಬೋರಜ್ಜ ಯಾಕೆ ಹಿಂಗ್ ಮಾತಾಡ್ತಾ ಇದ್ದಾನೆ ಗೊತ್ತಾ ಗೌಡ್ರೆ ನಿಮ್ಗೆ? ಸಮಾಜದಾಗೆ ಇವತ್ತು ಬೋರಜ್ಜನಂತ ಕೆಳ ವ್ಯಕ್ತಿಗಳನ್ನ, ಕೆಳ ಜಾತಿ ವ್ಯಕ್ತಿಗಳನ್ನ ಉದಾಸ್ಲಿಂದ ಹೊರಗಡೆ ಇಟ್ಟು ಮಾತಾಡ್ಸೋ ಅಂತ ಕುಟುಂಬಗಳು ಇದ್ದಾವೆ. ಹಾ, ಅಂತ ಜನರು ಇದ್ದಾರೆ. ಅಂತರ್ಗೆ ಏನ್ ಹೇಳ್ಬೇಕು ನಾವು? ಜಾತಿ ಹೀನನ ಮನೆಯು ಜ್ಯೋತಿ ತಾ ಹೀನವೇ. ಜಾತಿ ಜಾತಿ ಅಂತ ಹೊಡೆದಾಡ್ಕೊಂಡು ಸಾಯೋ ಬದಲು ನಾವೆಲ್ಲರೂ ಒಂದೇ ಅಂತ ಬದುಕಬೇಕು ಗೌಡ್ರೆ, ಅವಾಗಲೇ ಜೀವನ. ಪಾಪ ಬೋರಜ್ಜಂದು ತಪ್ಪಲ್ಲ, ಯಾಕೆ ಅಂದ್ರೆ ಬೋರಜ್ಜುಗೆ ಶಿಕ್ಷಣ ಇಲ್ಲ, ವಿದ್ಯೆ ಇಲ್ಲ. He don't know education, that's why he is speaking like that. ಹಾ, casteism is the poison for this the society ಗೌಡ್ರೆ. Casteism is full poison of the society. That's why we kill the casteism. We will kill the casteism. ಅದರಿಂದ ನಾನು ಹೇಳ್ತೀನಿ, ಜಾತಿ ಬೇಡ ಗೌಡ್ರಿ. ಮಕ್ಕಳಿಗೆ ಯಾವ ಜಾತಿ ಗೌಡ್ರಿ? ಸ್ಕೂಲಾಗ ಎಲ್ಲ ಒಂದೇ ಹತ್ರ ಕೂತ್ಕೊಂಡು ಓದ್ತವೆ, ಬರೀತವೆ, ಊಟ ಮಾಡ್ತವೆ. ಆದರೆ ಮಕ್ಕಳು ಸ್ಕೂಲಿಗೆ ಸೇರ್ಬೇಕಾದ್ರೆ ಆ ಜಾತಿ ಈ ಜಾತಿ ಅಂತ ಸೈನ್ ಹಾಕಿಸ್ಕೊಂತಾರೆ. ನಂದು ಆ ಜಾತಿ, ನಂದು ಈ ಜಾತಿ. ಹಾ, ಇವೆಲ್ಲ ಬೇಕಾ ಗೌಡ್ರೆ? ಥು, ಜಾತಿಗೊಂದು ಧಿಕ್ಕಾರ ಇರಲಿ. ಹಾ.
ರೇ ಗೌಡ್ರೆ, ಹೊಟ್ಟೆ ಹಸಿತೈತೆ. ಈಗ ಜಾತಿ ಪಾತಿ ಅಂತ ಎಲ್ಲ ಮಾತಾಡ್ಕೊಂಡು ಕೂಕೊಂಬಕ್ಕಾಗಲ್ಲ. ಒಂದು ತುಂಬ ಗಿಕ್ರಿ, ನಾವು ಉಂಡೋಗಿ ಗೊಬ್ಬರ ಹಾಕಿ ನಮ್ಮ ಅಂತಕ್ ಹೋಗ್ಬೇಕು, ನನಗೆ ಬದುಕೈತಿ. ಏ, ನೀವು ಇದಾತು ಉಪ್ಪಿಗಿಲ್ಲ ಹುಳಿಲ್ಲ ಇಂಥದ್ದು ಕುತ್ಕೊಂಡು ಮಾತಾಡ್ಕೊಂಡು ಕೊಂಡಿದ್ದೀರ ಜಾತಿ ಪಾತಿ ಅಂತಾನೆ. ಹಾಂ, ನಾವು ಕೂಲಿ ಮಾಡಬೇಕು, ನಾವು ತಿನ್ಬೇಕು, ಯಾವ ಜಾತಿ ಆದ್ರೇನು ಬಿಟ್ರೇನು. ಎಲ್ಲಿ ಉಂಬಕ್ಕಿಕ್ರಿ ಗೌಡ್ರೆ.
ನೋಡ್ದೆ ಅಲ್ಲ, ನೋಡ್ದೇನೋ ಸೀನಾ, ಇವ್ರಿಗೆ ಈ ಜಾತಿ ಪಾತಿ ಎಂಬುದೆಲ್ಲ ಲೆಕ್ಕಕ್ಕೆ ಇಲ್ಲ ಕಳ್ಳೆ ಇವ್ರಿಗೆ. ಹಾ, ಈ ಪ್ರಪಂಚದಾಗೆ ಜಾತಿ ಹೆಸರಿಗೆ ಕೋಟ್ಯಾಂತರ ರೂಪಾಯಿ ಹೊಡಿತಾ ಇದ್ದಾರೆ. ಹಾ, ಜಾತಿ ಹೆಸರಿಗೆ ಓಟ್ ಹಾಕಿಸ್ಕೊಂತ ಇದ್ದಾರೆ, ಜಾತಿ ಹೆಸರಿಗೆ ರಾಜಕಾರಣಿ ಮಾಡ್ತಾ ಇದ್ದಾರೆ, ರಾಜಕೀಯ ಮಾಡ್ತಾ ಇದ್ದಾರೆ. ಆದ್ರೆ ಪಾಪ ನಮ್ಮ ಜನಕ್ಕೆ ಅದೇನು ಗೊತ್ತಿಲ್ಲ, ಇದೆಲ್ಲ ಉಪ್ಪಿಗಿಲ್ಲ ಹುಳಿಲ್ಲ. ಹಾ, ಏನು ಮಾಡೋಕ್ಕಾಗಲ್ಲ. ಅವರಾಗಿ ಅವ್ರು ತಿಳ್ಕೊಂಡು ವಿದ್ಯಾವಂತರಾಗಿ ತಿಳ್ಕೊಂಬವರ್ಗೂನು ಈ ಜಾತಿ ಪದ್ಧತಿ ಹೋಗೋದೇ ಇಲ್ಲ. ಹಾ, ಇಕ್ತೀನಿ ಉಣ್ರಿ, ಇನ್ನೇನ್ ಮಾಡಕ್ಕಾಕೈತಿ? ನನ್ನೊಬ್ಬನ ಕೈಯಾಗ ಆಕೈತಿ ಅದನ್ನೆಲ್ಲ ಅಳ್ಸಾಕಕ್ಕೆ? ಏನ್ಲ ಸೀನಾ, ನಮ್ಮಿಬ್ರು ಕೈಯಲ್ಲಿ ಆಕೈತಿ ಅಲ್ಲ? ಎಲ್ಲರೂ ಅವರಾಗಿ ಅವ್ರು ಅರ್ತ್ಕೋಬೇಕು. ನಾವು ಕೆಳ ಜಾತಿಯರು, ನಾವು ಮ್ಯಾಕ್ ಬರ್ಬೇಕು ಅಂತ ತಿಳ್ಕೊಂಡಾಗ ಮಾತ್ರನೇ ಸಾಧ್ಯ ಇದು. ಹಾ, ಮ್ಯಾಲ್ ಜಾತಿಯರು ಮ್ಯಾಲೆ ಇರ್ತಾರೆ, ಕೆಳ ಜಾತಿಯರು ಕೆಳಗೆ ಇರ್ತಾರೆ. ಅದಕ್ಕೆ ಹಳ್ಳಿ ಜನಗಳು ಅರ್ಥ ಮಾಡ್ಕೊಳ್ರಿ. ಈಗ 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 ಒಂದು ಈಟ್ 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 ಅರ್ಥ ಮಾಡ್ಕೊಂತ ಇದ್ದೀರಾ. ಇದನ್ನೆಲ್ಲ ತಿಳ್ಕೊಂಡು ನಾವೆಲ್ಲರೂ ಒಂದು ಅಂತ ಬದುಕ್ಬೇಕು. ಹಾ. ಹ್ಞೂ, ಊಟ ಮಾಡ್ರು, ನೆಮ್ಮದಿಯಾಗಿ ಊಟ ಮಾಡ್ರಿ. ಬೋರಜ್ಜ, ಸೀನಪ್ಪ, ರಮೇಶಣ್ಣ, ಸೊಪ್ಪಿನ ಸಾರು ಮುದ್ದೆ ಹೆಂಗ್ ಬಂಗಾರದಂಗೈತೆ, ಉಂಡ್ರು. ಏ, ತೆಗಿರಿ ಗೌಡ್ರೆ ಅತ್ತ. ಈ ಸೊಪ್ಪಿನ ಸಾರು, ಮುದ್ದೆ, ಹುಳಿ ಸೊಪ್ಪು, ಬಸ್ಸಾರು, ಕ್ಯೂಸಂಬ್ರ, ಅರ್ಧಂಬ್ರ ಹುಳಿ, ಇವೆಲ್ಲ ಉಂಡು ಉಂಡು ನಾಲ್ಗೆಲ್ಲ ಕೆಟ್ಟ ಕೆರ ಹಿಡ್ದು ಊಟ ಐತಿ. ಹಾ, ನಾನು ಯಾತ ಒಳ್ಳೇದು ಕೆಟ್ಟದು ಮಡಿಸ್ಕೊಂಬತ್ತೀರ ಹೊಲ್ತೈಕೆ, ಹಾ, ಯಾತ ಬಣ್ಣೆಸ್ರು ಗಿಣ್ಣೆಸ್ರು ತತ್ತೀರ ಅನ್ಕೊಂಡ್ಬಿಟ್ಟೆ. ಕಬಾಬು ಬಿರಿಯಾನಿ ಅಂತಾನ. ನೀವು ಇದು ಯಾತ ಹಳ್ಳಿ ಮಗ ಹುಳಿ ಸಾರು ಹೊತ್ಕೊಂಬಂದಿದ್ದೀರ. ತೆಗಿರಿ ಗೌಡ್ರೆ ಆಯ್ತು, ಯಾವನು ಅಂತಾನ ದಿನ ಮುದ್ದೆನತ್ತ.
ಯಾಲ, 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 ಲೇ ಸೀನಾ, ನೀನು ಕಲ್ತ್ಕಂಡೆ ಕಂಡ ಸುಖವ, ಆ? ನೀನು ಸುಖಕ್ಕೆ ಬಿದ್ಬಿಟ್ಟೆ ಮನ್ಸ. ಬ್ಯಾರೆ ಹೊಲ್ತಾಗೆಲ್ಲ ಕೂಲಿ ಹೋದಾಗ ಸದ್ಯಕ್ಕೆ ಉಂಬಕ್ಕಿಕ್ಕಿರ್ ಸಾಕಪ್ಪ ಅಂತೀರ್ ನನ್ನ ಮಕ್ಕಳು ನೀವು. ಇಲ್ಲಿ ನನ್ನ ಹೊಲ್ತಕ್ ಬತ್ತಲೆ ನಿನ್ ತಿಕ್ ಮ್ಯಾಕ್ ಹೋಕೈತ್ ಕಳ್ಳ ಸೀನಾ, ಆ? ಕಬಾಬು ಬಿರಿಯಾನಿ ತರ್ಬೇಕು ಅಂತಲ್ಲ ಲೆಕ್ಕ ಹಾಕು, ಆ? ಆತು, ಯಾಕೋ ಆಸೆ ಪಟ್ಟಿದ್ಯಾ? ಈಗಳಲೇ ನೀವು ಮೂವಾರುನು ಇವತ್ತು ಚಂದಕ್ ಬದುಕ್ ಮಾಡಿ ಎಲ್ಲದಕ್ಕೂ ಗೊಬ್ಬರ ಹಾಕಿಬಿಟ್ರೆ ಬೈನಾಗ ನೀವು ಬಿರಿಯಾನಿ ತಿಂತೀರ ಕಣಲ್ಲಿ. ಹಾ, ನಾನ್ ಕೊಡಿಸ್ತೀನಿ ಕಣೋ, ಬಿರಿಯಾನಿ ನಾನು ಕೊಡಿಸ್ತೀನಿ. ಹಂಗಂತ ಹೇಳ್ಬಿಟ್ಟು ಎಣ್ಣೆ ಗಿಣ್ಣೆ ಕೇಳಿರ, ಎಣ್ಣೆ ಇಲ್ಲ. ಮೂವರ್ಗೂ ಒಂದೊಂದು ಪ್ಲೇಟ್ ಬಿರಿಯಾನಿ ಸಿರಾ ಕರ್ಕೊಂಡೋಗಿ ನಾನೇ ಕೊಡಿಸ್ಕೊಂಬರ್ತೀನಿ. ಇಲ್ಲ ಅಂದ್ರೆ ನಾನೇ ಪಾರ್ಸಲ್ ತಂದಿರ್ತೀನಿ, ಊರಾಗೆ ಕುತ್ಕೊಂಡು ತಿಂಬನ. ಏನ್ರಪ್ಪ? ಸರಿ, ನೀನು ಸೀನಪ್ಪ ಆಸೆ ಪಟ್ರೆ ಅದಕ್ಕೆ ನಿಮ್ಮ ಮೂವರ್ಗೂ ಬಿರಿಯಾನಿ.
ಆಹಾ ಆಹಾ, ಬೋರಜ್ಜ, ರಮೇಶಣ್ಣ, ಕೇಳಿಸ್ಕೊಂಡ್ರ ಮಾತ? ಗೌಡ್ರೆ, ನಿಮ್ಮಂತ ದೊರೆಯನ್ನು ಪಡೆದ ನಾವೇ ಧನ್ಯವಂತರು. ಆಯ್ತು ಗೌಡ್ರೆ, ತೊಂದರೆ ಇಲ್ಲ. ಎಣ್ಣೆ ಖರ್ಚು ನಾವು ನೋಡ್ಕೊಂತೀವಿ, ಬಿರಿಯಾನಿ ಒಂದು ಕೊಡ್ಬೇಕು. ಆಮೇಲೆ ಕೂಲಿಗೆ ಹಿಡ್ಕೊಂಡ್ ಕೊಟ್ಟಿರೋ, ಕೂಲಿ ಕೊಡ್ಬೇಕಾದ್ರೆ ಬಿರಿಯಾನಿ ಕೊಡಿಸಿದೀನಿ ಅಂತ ಹೇಳ್ಬಿಟ್ಟು ಬಿರಿಯಾನಿ ಕಟಿಂಗ್ ಮಾಡ್ಬಿಟ್ಟು ಆಮೇಲೆ ಕೊಟ್ಟಿಗಿಟ್ಟಿರ, ಅದನ್ನು ಸೇರಿಸ್ಕೊಡ್ಬೇಕು ಗೌಡ್ರೆ. ಥು ನಿನ್ನ ಲೇ, ಬ್ಯಾರೆ ಥರ ಅಲ್ಕಳ್ಳ ನಾನು. ನನ್ನ ಕೆಲಸ ಏನಾಯ್ತು ಆಟ್ಗೂ ಕೂಲಿ ಕೊಡ ಅಂತಾನು, ಉಂಡಿದ್ಕೂ ತಿಂದಿದ್ಕೆಲ್ಲ ಲೆಕ್ಕ ಹಾಕ ಅಂತ ಮನ್ಸ್ನಲ್ಲ ಕಳ್ಳ ನಾನು. ಯಾಕಲ್ಲ ಸೀನಾ, ನೀನು ಹಿಂಗ್ ಮಾತಾಡ್ತಿದ್ಯ ಇವತ್ತು? ಯಾಕೋ? ಯಾಕೆ ಗೊತ್ತಾ ಗೌಡ್ರೆ, ನಮ್ಮ ಗೌಡ್ರ ಬಗ್ಗೆ ನನಗೆ ಚಂದ ಗೊತ್ತೈತಿ, ಆದರೆ ಪ್ರಪಂಚಕ್ಕೆ ಗೊತ್ತಾಗಬೇಕು ಅಂತ ಇದೊಂದು ಪಾಯಿಂಟ್ ಹಾಕದೆ ಅಷ್ಟೇನ. ನಮ್ಮ ಗೌಡ್ರು ಶುದ್ಧ ಹಾಲಿನ ಸೀಮೆ ಸೀನ ಅಂತವ್ರು ಕಣಪ್ಪ. ಹಾ, ಏಯ್ ಬೋರಜ್ಜ, ನಿನ್ಗೆ ಇವತ್ತು ಯಾಕೆ ಬೈದೇವ್ರೆ ಗೌಡ್ರು ಅಂತ ನಿನ್ಗೆ ಇನ್ನೂ ಅರ್ಥ ಆಗಿಲ್ಲ ಬಿಡು. ಆಮೇಲೆ ಕುಕಂತೀವಲ್ಲ ಬೈನಾಗ ಏನು ಕೇಳು, ಅದು ಕುಕಂತೀವಲ್ಲ ಅವಾಗ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಂಗೆ. ಅರ್ಥ ಆತ? ಕೇಳಿಸ್ತೈತ ಕೇಳಿಸ್ತಿಲ್ವ ನಿಂಗೆ? ಬೋರಜ್ಜ, ಅರ್ಥ ಮಾಡ್ಕ ಗೌಡ್ರು ಏನು ಕೇಳ್ತಾರೆ ಅಂತನ ಎಲ್ಲ ಕುಕಂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಸೊಪ್ಪಿನ ಸಾರನ್ನು ಮುದ್ದೆ ಉಂಡು ಬಿಡು.
ಲೇ ಸೀನಾ, ಏ ಬೋರಜ್ಜ, ಇಲ್ಲಿ ಉಂಡ್ರಲ್ಲ ರಪ್ನ ಉಂಡು ನೋಡಿರೋ ಬಿಸ್ಲಾಕೈತೆ. ಏ ಯಾಕೋ ಇವತ್ತೆಲ್ಲ ಮಾಡಾದಂಗೆ ಆಕೈತಿ, ಹತ್ಲದನ ನಾಲ್ಕು ಹನಿ ಉದುರಿರುನು. ತಿರ್ಗ ಆಮೇಲೆ ಏನು ಬದುಕು ಮಾಡೋಕ್ಕಾಗಲ್ಲ. ಉಂಡ ಮೇಲೆ ಒಂದು ಅರ್ಧ ಗಂಟೆ ಕುಕಂತೀರ ನೀವು, ತಿರ್ಗಿ ಒತ್ತಾಕೈತೆ. ರಪ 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 ಉಂಡ್ಬಿಟ್ಟು ನಡೀರಿ ಹೋಗೋಣ. ಏ ಗೌಡ್ರೆ, ಮಾತಾಡ್ಸ್ಕೊಂಡು ನಿಂತ್ಕೋಬೇಡ್ರಿ ಇವ್ರಿಬ್ಬರು. ಏ ಇವ್ರೇನು ಮಾತಾಡ್ತಾ ಇದ್ದಾರೆ? ಉಂಡ್ರ ರಪ ರಪ ಹೋಗೋಣ.
ಎಲೆ ಹೂ ಕಣ್ಲಸಿನ ನನ್ನ ತಲೆಗಿನ್ನು ಗಿರ್ರ ಅಂತ ಆಯ್ತು ಹಂಗೇನ. ಗೌಡ್ರು ಯಾಕೆ ಬೈದ್ರು ನನ್ನ? ನಾವು ಯಾರ ಮಂತಕನ ಹೋಗ್ಲಿ ಅಡಿಕೆ ಪಟ್ಟೆಗೆ ಉಂಬೋದು, ಹೊರಗೆ ಕುಕೊಂಡು ಉಂಬೋದು, ಒಳಗೆ ಬಿಟ್ಕಮಲ್ಲ. ಆದ್ರೆ ಇವತ್ತು ಯಾಕೆ ಹಿಂಗೆ ಗೌಡ್ರು ನನ್ನ ಯಗ್ಗ ಮಗ್ಗ ಬೈದು ಹಾಕಿ ಬಿಟ್ರಲ್ಲ? ಏ ಸೀನಾ, ಅದು ಯಾಕೆ ಬೈದ್ರು ಅಂತಾನ ಆಮೇಲೆ ನಿನ್ ಕೈ ಮುಗಿತೀನಿ ಹೇಳಪ್ಪ. ತಿರ್ಗಿ ಗೌಡ್ರು ತಗ ಬೈಸ್ಕಣ್ಣಲ್ಲ ಇವತ್ತು ಯಾಕೆ? ಮಾಡಬೋದಕ್ಕೆಲ್ಲ ಚಂದಕ್ಕೆ ಮಾಡಿದ್ದೀನಿ, ಇದು ಯಾತ ಜಾತಿ ಅಂತ ಹೇಳ್ಕೊಂಡು ಬೈದ್ರಪ್ಪ ನನ್ನ.
ಲೇ ಬೋರ, ಉಣ್ಣಲ್ಲ, ನೆಮ್ಮದಿ ಉಣ್ಣವು. ಆಮೇಲೆ ಶೀನಪ್ಪ ನಿನಗೆ ಎಲ್ಲ ಹೇಳ್ತಾನೆ, ನೀನು ಉಣ್ಣಿವಾಗ ಸುಮ್ಮನೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ.
ಏ ಏ ಬೋರಯ್ಯ, ಇವು ಉಣ್ಣಪ್ಪ, ಈಗ ಉಣ್ಣು. ಬೈನಾಗ ಬಿರಿಯಾನಿ ತಿನ್ಕೊಂಡು ರೋವಷ್ಟು ಹಾಕೊಂಡು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ನಿನಗೆ. ಹೇಳು, ಕ್ಯಾಸ್ಟಿಸಮ್ ಬೇಡ, ಜಾತಿ ಪದ್ಧತಿಯನ್ನು ಒಡೆದೋಡಿಸಲು ನಾವು ಟೊಂಕ ಕಟ್ಟಿ ನಿಲ್ಲಬೇಕು. ಅರ್ಥ ಅರ್ಧ ಟೊಂಕ ಕಟ್ಟಿ ನಿಲ್ಲಕ್ ನಿಂಗೆ ಹೆಂಗೆ ಗೊತ್ತಾಗೈತೆ?
ರಬ ರಬ್ಬ ಮುದ್ದೆ ಉಣ್ಣು, ಆಮೇಲೆ ಬದುಕು ಮಾಡೋಣ ಹೋಗಿ. ಹಾ, ಎಲ್ಲ ಹೇಳ್ತೀನಿ, ಉಣ್ಣಜ ಸುಮ್ಮನೆ.